ಕನ್ನಡ ರಾಜ್ಯೋತ್ಸವ ನಿತ್ಯೋತ್ಸವವಾಗಬೇಕು ಎಂದು ಸಮಾಜ ಸೇವಕ ಮೊಟ್ಟೆ ಮಂಜು ಕರೆ ನೀಡಿದರು. ಅವರು ಕರ್ನಾಟಕ ರಕ್ಷಣಾ ವೇದಿಕೆಯ ಕಿಕ್ಕೇರಿ ಹೋಬಳಿ ಘಟಕದ ಅಧ್ಯಕ್ಷ ಸೊಳ್ಳೆಪುರ ಸುರೇಶ್ ಮತ್ತು ಜಿಲ್ಲಾ ಉಪಾಧ್ಯಕ್ಷ ಸಾಸಲು ಗುರುಮೂರ್ತಿ ನೇತೃತ್ವದಲ್ಲಿ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಕನ್ನಡ ಧ್ವಜಾರೋಹಣ ನೆರವೇರಿಸಿ ತಾಯಿ ಭುವನೇಶ್ವರಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಮಾತನಾಡಿದರು. ಸಾವಿರಾರು ವರ್ಷಗಳ ಭವ್ಯ ಇತಿಹಾಸ ಹಾಗೂ ಪರಂಪರೆ ಹೊಂದಿರುವ ಕನ್ನಡ ಭಾಷೆಯು ಅತ್ಯಂತ ಶ್ರೀಮಂತ ಭಾಷೆಯಾಗಿದ್ದು, ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಹೆಗ್ಗಳಿಕೆ ಕನ್ನಡ ಭಾಷೆಗೆ ಸಲ್ಲುತ್ತದೆ. ಕನ್ನಡ ಭಾಷೆ ನೆಲ ಜಲಕ್ಕೆ ಹಾಗೂ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಎದುರಾದ ಸಂದರ್ಭದಲ್ಲಿ ಕನ್ನಡಿಗರು ಬೀದಿಗಿಳಿದು ಹೋರಾಟ ನಡೆಸಲು ಸದಾ ಸಿದ್ಧರಾಗಿರಬೇಕು. ಅಲ್ಲದೆ ಕಿಕ್ಕೇರಿ ಪಟ್ಟಣದಲ್ಲಿ ಕರವೇ ಕಾರ್ಯಕರ್ತರಿಂದ ನೂತನ ಧ್ವಜದ ಕಂಬವನ್ನು ಉದ್ಘಾಟಿಸಲಾಗಿದೆ. ಪ್ರತಿದಿನ ಪ್ರತಿ ಹಳ್ಳಿಗಳಲ್ಲಿ ಕನ್ನಡ ಧ್ವಜ ಹಾರಬೇಕು. ಇದಕ್ಕಾಗಿ ಎಲ್ಲ ಕನ್ನಡ ಮನಸ್ಸುಗಳು ಒಂದಾಗಿ ಕನ್ನಡ ಉಳಿವಿಕೆಗಾಗಿ ಕೈಜೋಡಿಸಬೇಕೆಂದು ತಿಳಿಸಿದರು. ಈ ವೇಳೆ ಪಿಎಲ್ಡಿ ಬ್ಯಾಂಕ್ ಪ್ರಭಾರ ಅಧ್ಯಕ್ಷ ಎಜೆಸ್ ಪಾಷಾ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಾಲಕೃಷ್ಣ, ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಮುರಳೀಧರ್, ಕರವೇ ಶಿವಣ್ಣ, ಆನಂದ, ಮುಖಂಡರಾದ ಜಯಪಾಲ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಮೂರು ದಿನದಿಂದ ಶ್ರಮ ವಹಿಸಿ ನಮ್ಮ ಕಿಕ್ಕೇರಿ ಹೋಬಳಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಸುರೇಶ್ ರವರು ಹಾಗೂ ಜಿಲ್ಲಾ ಅಧ್ಯಕ್ಷರಾದಂಥ ಗುರುಮೂರ್ತಿ ಅವರು ಹಾಗೂ ನಮ್ಮ ಕೊಟ್ಟಿಕೆರೆ ಪಟೇಲರು ಮತ್ತು ಸತ್ಯಪ್ಪನವರು, ಹೋಟೆಲ್ ಪುಟ್ಟರಾಜ್ರವರು, ಸಿದ್ದಿಕ್ ಪಾಸರ್ ಅವರು ಹಾಗೂ ಚಂದ್ರಣ್ಣ ಮತ್ತು ನಮ್ಮ ಸೊಳಪುರದ ಮೆಂಬರ್ ಆದಂಥ ಬಾಲಣ್ಣನವರು ಎಲ್ಲ ಶ್ರಮವಹಿಸಿ ಮೂರು ದಿನ ಹಗಲು ನಾಟೆ ರಾತ್ರಿ ಶ್ರಮವಹಿಸಿ ಈ ಒಂದು ನಮ್ಮ ವಡ್ಕಳಿ ಶಿವರವರು, ವಡ್ರಳ್ಳಿ ಬಲರಾಮ್ರವರು ಮತ್ತು ವೇದಿಕೆ ಮೇಲೆ ಇರುವಂಥ ನಮ್ಮ ಆನಂದ್ ಸ್ವಾಮೀಜಿಯವರು ಮತ್ತು ನಮ್ಮ ಓಮಿನಿ ಸ್ಟ್ಯಾಂಡ್ ಚಾಲಕರು, ಮಾಲೀಕರು ಅನ್ನದಾನ ಪ್ರಭು ಪುಟ್ಟರಾಜಣ್ಣನವರು ಹಾಗೂ ನಮ್ಮ ಪತ್ರಕರ್ತ ಶಂಭುಜಿಯವರು ಮತ್ತು ನಮ್ಮ ಏಜಸ್ರವರು ಮತ್ತು ಆಟೋ ಚೌಡನಹಳ್ಳಿ ಮಂಜಣ್ಣನವರು, ಗುರುಯವರು ರಮೇಶ್ರವರು, ನಮ್ಮ ವಿಜಿ ಸಿಂಗಮ್ಮನ ದೇವಸ್ಥಾನ ವಿಜಯ್ ಅವರು, ನಮ್ಮ ಸೊಸೈಟಿ ಅದ ಸದಸ್ಯರಾದಂಥ ನಮ್ಮ ಮುರಳೀರವರು ಮತ್ತು ಚೇತೂರವರು ಎಲ್ಲರೂ ಸೇರಿ.
ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ನವೆಂಬರ್ ತಿಂಗಳಲ್ಲೇ ಕಾರ್ಯಕ್ರಮವನ್ನ ಮಾಡಬೇಕು ಮತ್ತೆ ಒಂದು ಧ್ವಜಸ್ತಂಭವನ್ನ ಮಾಡಬೇಕು ಅಂತೇಳಿ ಆ, ನಮ್ಮ ಕಿಕ್ಕೇರಿ ಹೋಬಳಿ ಅಧ್ಯಕ್ಷರಾದಂತಹ ಸುರೇಶ್ ಅವರು, ಹಂಗಾಗಿ ಸೊಳ್ಳೆಪುರ ಸುರೇಶ್ ಅವರು ಬಹಳ ಆಸಕ್ತಿಯಿಂದ ಇದನ್ನ ಮುತುವರ್ಜಿ ವಹಿಸಿ ಸ್ತಂಭ ಧ್ವಜಸ್ತಂಭ ಮಾಡಲೇಬೇಕು ಅಂದಾಗ ಎಲ್ಲ ನಮ್ಮ ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಸೇರಿ ಸಹಕಾರದಿಂದ ಒಂದು ಧ್ವಜಸ್ತಂಭವನ್ನ ನಿರ್ಮಾಣ ಮಾಡಲಾಗಿದೆ. ಈಗ ಸದ್ಯಕ್ಕೆ ಈ ನವೆಂಬರ್ ತಿಂಗಳಲ್ಲೇ ಧ್ವಜಾರೋಹಣ ಮಾಡಬೇಕು ಅಂತೇಳಿ ಧ್ವಜಾರೋಹಣವನ್ನ ಈಗ ಅತಿ ಶೀಘ್ರದಲ್ಲಿ ಮಾಡಿದ್ವಿ. ಕಾರ್ಯಕ್ರಮನ ಇನ್ನೂ ಅತಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು ಅನ್ನುವ ಆಸೆ, ಮತ್ತೆ ದೊಡ್ಡ ದೊಡ್ಡ ಮಟ್ಟದ ಅಧಿಕಾರಿಗಳು ಮತ್ತೆ ಮಠ ಮಂಜಣ್ಣವರ ಆಸೆ ಬಹಳಷ್ಟು ದೊಡ್ಡದಿದೆ. ನಮ್ಮ ಸುರೇಶ್ ಅವ್ರದ್ದು ಎಲ್ರದ್ದು ಆಸೆಗಳು ದೊಡ್ಡದಿದೆ. ಈ ಕಾರ್ಯಕ್ರಮನ ಅತಿ ಶೀಘ್ರದಲ್ಲೇ ದೊಡ್ಡ ದೊಡ್ಡ ಕಾರ್ಯಕ್ರಮವಾಗಿ ಮತ್ತೆ ದೊಡ್ಡ ದೊಡ್ಡ ಹೋರಾಟವಾಗಿ ಇಡೀ ರಾಜ್ಯದಲ್ಲೆಲ್ಲ ನಮ್ಮ ಕಿಕ್ಕೇರಿ ಭಾಗದ ಹೆಸರು ಆ, ಬೆಳಗಲಿ ಅಂತ ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಗಣ್ಯಾತಿ ಗಣ್ಯರಿಗೆ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.